ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಗೋರು ಚನ್ನಬಸಪ್ಪರಿಗೆ ಮಂಡ್ಯ ಜಿಲ್ಲಾಡಳಿತದಿಂದ ಪ್ರೀತಿಯ ಆಹ್ವಾನ. ಸಕ್ಕರೆ ನಾಡಿನ ನುಡಿ ಜಾತ್ರೆಗೆ ಆಮಂತ್ರಣ. ಡಾಕ್ಟರ್ ಮಹೇಶ್ ಜೋಶಿ, ಡಾಕ್ಟರ್ ಕುಮಾರ್ ನೇತೃತ್ವ. ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಭರ್ಜರಿ ಜಯ. ಮಂಡ್ಯ ಮದ್ದೂರಿನಲ್ಲಿ ಸಂಭ್ರಮಾಚರಣೆ. ಪಟಾಕಿ ಸಿಡಿಸಿ ಕಾರ್ಯಕರ್ತರಿಂದ ಹರ್ಷೋದ್ಗಾರ. 2 ದಿನಗಳ ಶ್ರವಣಧಾರ ಸಂಸ್ಕೃತಿ ಉತ್ಸವಕ್ಕೆ ತೆರೆ. ಮೇಳೈಸಿದ ತತ್ವಪದಕಾರರ ಸಮಾಗಮ. ಕಾರ್ಯಕ್ರಮಕ್ಕೆ ಕಳೆತಂದ ವೈವಿಧ್ಯಮಯ ಗೋಷ್ಠಿಗಳು. ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಒತ್ತಾಯ. ಮದ್ದೂರಿನಲ್ಲಿ ರಸ್ತೆ ತಡೆ ನಡೆಸಿ ಆಕ್ರೋಶ. ರಾಜ್ಯ ಸರ್ಕಾರದ ಧೋರಣೆಗೆ ಖಂಡನೆ. ಅರಕೆರೆಯಲ್ಲಿ ಯಶಸ್ವಿಯಾಗಿ ನಡೆದ ಉಚಿತ ನೇತ್ರ ತಪಾಸಣಾ ಶಿಬಿರ. ಕಣ್ಣಿನ ಆರೈಕೆ ಬಗ್ಗೆ ಕಾಳಜಿ ವಹಿಸಲು ಕೆಟಿ ಹನುಮಂತು ಸಲಹೆ. ಸರ್ವೋದಯ ಅಲಯನ್ಸ್ ಸಂಸ್ಥೆ ಆಯೋಜನೆ. 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಮ್ಮೇಳನಾಧ್ಯಕ್ಷರಾದ ಗೋರು ಚನ್ನಬಸಪ್ಪ ಅವರವರನ್ನ ಬೆಂಗಳೂರಿನಲ್ಲಿ ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಮಹೇಶ್ ಜೋಶಿ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರರವರು ಆತ್ಮೀಯವಾಗಿ ಗೌರವಿಸಿ ಸಮ್ಮೇಳನವನ್ನು ಯಶಸ್ವಿಯಾಗಿ ನಡೆಸಿಕೊಡುವಂತೆ ಮನವಿ ಮಾಡಿದರು.
87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಗೌರು ಚನ್ನಬಸಪ್ಪ ಅವರಿಗೆ ಮಂಡ್ಯ ಜಿಲ್ಲಾಡಳಿತ ವತಿಯಿಂದ ಆತ್ಮೀಯವಾಗಿ ಸ್ವಾಗತ ಕೋರಲಾಯಿತು. ಬೆಂಗಳೂರಿನಲ್ಲಿ ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಹೇಶ್ ಜೋಶಿ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರು ಆತ್ಮೀಯವಾಗಿ ಫಲತಾಂಬೂಲ ನೀಡಿ ಡಾಕ್ಟರ್ ಗೋರು ಚನ್ನಬಸಪ್ಪರವರನ್ನ ಸಮ್ಮೇಳನಕ್ಕೆ ಬರುವಂತೆ ಮನವಿ ಮಾಡಿಕೊಂಡರು.
ಚನ್ನಪಟ್ಟಣ, ಸಿಗ್ಗಾವಿ, ಸಂಡೂರು ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಭರ್ಜರಿ ಗೆಲುವು ಸಾಧಿಸಿದ ಹಿನ್ನೆಲೆಯಲ್ಲಿ ಮಂಡ್ಯದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಸಂಭ್ರಮಾಚರಣೆ ನಡೆಸಿದರು.
ಚನ್ನಪಟ್ಟಣ, ಶಿಗ್ಗಾವಿ, ಸಂಡೂರಿನಲ್ಲಿ ಕಾಂಗ್ರೆಸ್ ಭರ್ಜರಿ ಗೆಲುವು ಹಿನ್ನೆಲೆಯಲ್ಲಿ ಮಂಡ್ಯದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಸಂಭ್ರಮಾಚರಣೆ ನಡೆಸಿದರು. ಮಂಡ್ಯದ ಸಂಜಯ ವೃತ್ತದಲ್ಲಿ ಸಂಭ್ರಮಾಚರಣೆ ನಡೆಸಿದ ಕಾರ್ಯಕರ್ತರು ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮವನ್ನ ಆಚರಿಸಿದ್ರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಪರ ಜೈಕಾರ ಕೂಗಿ ಸಂಭ್ರಮಾಚರಣೆ ನಡೆಸಿದ್ರು. ಗೆಲುವಿಗೆ ಕಾರಣರಾದ ಮೂರು ಕ್ಷೇತ್ರದ ಮತದಾರರಿಗೆ ಧನ್ಯವಾದಗಳನ್ನು ತಿಳಿಸಿದರು.
ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ನಮ್ಮೆಲ್ಲ ನಾಯಕರುಗಳ ಪರವಾಗಿ ಗೆದ್ದಂಥ ಎಲ್ಲ ನೂತನ ಶಾಸಕರಿಗೆ ಅಭಿನಂದಿಸ್ತೀವಿ. ಮತ್ತೆ ಈ ಗೆಲುವಿಗೆ ಕಾರಣಕರ್ತರಾದ ಎಲ್ಲ ಮತದಾರರ ಬಂಧುಗಳಿಗೆ ನಮ್ಮೆಲ್ಲ ನಾಯಕರುಗಳು ಕೂಡ ಅಪಾರವಾದ ಕೃತಜ್ಞತೆಯನ್ನು ಈ ಮೂಲಕ ನಾವು ಸಲ್ಲಿಸಲಿಕ್ಕೆ.
ಇದೇ ವೇಳೆ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸಿಡಿ ಗಂಗಾಧರ್, ಕಾಂಗ್ರೆಸ್ ಮುಖಂಡ ಕೆಬ್ಬಳ್ಳಿ ರಾಜು ಸೇರಿದಂತೆ ಇತರೆ ಕಾರ್ಯಕರ್ತರು ಭಾಗಿಯಾಗಿದ್ದರು.
ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸಿಪಿ ಯೋಗೇಶ್ವರ್ ರವರು ಭರ್ಜರಿ ಗೆಲುವು ಸಾಧಿಸಿದ ಹಿನ್ನೆಲೆಯಲ್ಲಿ ಮದ್ದೂರಿನಲ್ಲೂ ಸಹ ಕಾಂಗ್ರೆಸ್ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ನಡೆಸಿದರು.
ಚನ್ನಪಟ್ಟಣದಲ್ಲಿ ಸಿಪಿ ಯೋಗೇಶ್ವರ್ ಗೆಲುವಿನ ಹಿನ್ನೆಲೆಯಲ್ಲಿ ಮದ್ದೂರಿನಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಸಂಭ್ರಮಾಚರಣೆ ನಡೆಸಿದರು. ಮದ್ದೂರಿನಲ್ಲಿ ಕೆಸ್ತೂರು ಸರ್ಕಲ್ನಲ್ಲಿ ಸಂಭ್ರಮಾಚರಣೆಯನ್ನ ಕಾರ್ಯಕರ್ತರು ಆಚರಿಸಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದ್ರು. ಸಿಪಿ ಯೋಗೇಶ್ವರ್ ಪರ ಜೈಕಾರ ಕೂಗಿ ಸಂಭ್ರಮಿಸಿದ್ರು.
ಪಾರ್ಟಿಗೆ, ಉದಯಣ್ಣನ್ಗೆ, ಡಿಕೆ ಶಿವಕುಮಾರ್ಗೆ, ಡಿಕೆ ಸುರೇಶ್ಗೆ, ಸಿದ್ದರಾಮಯ್ಯನವ್ರಿಗೆ, ನಮ್ಮ ನೆಚ್ಚಿನ ನಾಯಕ ಗೆದ್ದು ಬೀಗ್ತಾ ಇರ್ತಕ್ಕಂಥ ಸಿಪಿ ಯೋಗೇಶ್ವರ್ಗೆ, ಆಧುನಿಕ ಭಗೀರಥ ಸಿಪಿ ಯೋಗೇಶ್ವರ್ಗೆ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ತಿಮ್ಮದಾಸ್ ಶಂಕರ್ ನೇತೃತ್ವವನ್ನು ವಹಿಸಿದ್ರು.
ಸಂತಕವಿ ಕನಕದಾಸ ಮತ್ತು ತತ್ವಪದಕಾರರ ಅಧ್ಯಯನ ಕೇಂದ್ರ ಬೆಂಗಳೂರು ಹಾಗೂ ಕರ್ನಾಟಕ ಸಂಘ ಮಂಡ್ಯ ಇವರ ಆಶ್ರಯದಲ್ಲಿ ಶ್ರಮಣಧಾರೆಗಳ ಸಂಸ್ಕೃತಿ ಉತ್ಸವ ಎರಡನೇ ದಿನದ ಗೋಷ್ಠಿ ಕಾರ್ಯಕ್ರಮವು ಮಂಡ್ಯದ ರೈತ ಸಭಾಂಗಣದಲ್ಲಿ ಯಶಸ್ವಿಯಾಗಿ ನಡೆಯಿತು.
ಎರಡನೇ ದಿನದ ಗೋಷ್ಠಿಯಲ್ಲಿ ಪಾಲ್ಗೊಂಡು ಮಾತನಾಡಿದ ಉಜ್ಜಜ್ಜಿ ರಾಜಣ್ಣರವರು ಗುರು ಪರಂಪರೆ ಬಗ್ಗೆ ಮತ್ತು ಬಹುತ್ವ ಭಾರತದ ಬಗ್ಗೆ ಮಾತನಾಡಿದರು. ಜೊತೆಗೆ 14ನೇ ಶತಮಾನದ ತಲ್ಲಣಗಳ ಬಗ್ಗೆಯೂ ಅವರು ವಿಚಾರ ಮಂಡಿಸಿದರು.
ಇಡೀ ವಿಶ್ವಕ್ಕೆ ತನ್ನ ಕಂಪನ್ನು ಸೂಸುವ ಒಂದು ಪುಷ್ಪದ ಮೂಲ ಬೇರುಗಳ ಈ ನೆಲದಲ್ಲಿ ನೆಲೆಸಿದ್ದಂಥದ್ದು ಅಚಲಿಗರ ಮೂಲ ಬೇರುಗಳು ಭಾರತದ ನೆಲದಲ್ಲಿ ನೆಲೆಸಿರೋದ್ರನ್ನ ನಾವು ಸಿದ್ಧಾರೂಢರು, ಆರೂಢರು, ಆಜೀವಿಕರು ಮತ್ತೆ ಈ ಏನು ಗುರುಮಾರ್ಗಿಗಳು, ಈ ಗುರು ಪರಂಪರೆಯಲ್ಲಿ ಬರ್ತಕ್ಕಂಥ ಎಲ್ಲ ಶ್ರಮಣಧಾರೆಗಳ ಮೂಲಕವೂ ಕೂಡ ನಾವು ಅದನ್ನ ಕಾಣಬಹುದಾಗಿದೆ. ಆ ಮೂಲಕ ನಾವು ಪರಿಚಯಿಸಿಕೊಳ್ಳಬಹುದಾಗಿದೆ. ನಾಡಿನ ಅಲ್ಲಲ್ಲೇ ಪ್ರಭುತ್ವದ ಒಳಗಡೆ ಇದ್ದಂತರೂ ಕೂಡ ಈ ಪರಂಪರೆಯ ಬಗ್ಗೆ ನಂಬಿಕೆಯನ್ನಿರಿಸಿ ಪ್ರಭುತ್ವದಿಂದ ಹೊರಬಂದು ಜನಸಾಮಾನ್ಯರ ನಡುವೆ ನಿಂತು ಅಥವಾ ಬಯಲು ದರ್ಶನಗಳನ್ನು ಪರಿಚಯಿಸಿದಂಥ ಅನೇಕ ಸಂಗತಿಗಳನ್ನು ನಾವು ಈ ನಾಡಿನ ಅನೇಕ ಕಡೆ ಗಮನಿಸಬಹುದಾಗಿದೆ.
ಡಾಕ್ಟರ್ ತ್ರಿವೇಣಿಯವರು ವಿಚಾರ ಮಂಡಿಸಿ ಮಾತನಾಡಿ ಮಾನವೀಯತೆ ಬಗ್ಗೆ ಅಸಹನೆ ಕಂಡುಬರುತ್ತಿದೆ ಅಂತ ತಮ್ಮ ಆತಂಕವನ್ನು ವ್ಯಕ್ತಪಡಿಸಿದರು. ಸದ್ಯದ ಸ್ಥಿತಿಯಲ್ಲಿ ನಾಥಪಂಥವನ್ನು ಪುನರ್ಜೀವನಗೊಳಿಸಬೇಕಾದ ಅವಶ್ಯಕತೆ ಇದೆ ಅಂತ ಅವರು ಹೇಳಿದರು. ಕರ್ನಾಟಕದಲ್ಲಿ ನಾಥಪಂಥ ಬಹು ದೊಡ್ಡದು ಅಂತ ಅವರು ವ್ಯಾಖ್ಯಾನ ಮಾಡಿದರು.
ಬಂಗಾಳ, ಅಸ್ಸಾಂ ಬಿಟ್ರೆ ಕರ್ನಾಟಕದಲ್ಲಿ ದಟ್ಟವಾಗಿರುವಂಥದ್ದು ಶಾಕ್ತ ಪರಂಪರೆ. ಯಾಕೆಂದ್ರೆ ಶಾಕ್ತ ಪರಂಪರೆಯ ಹಿನ್ನೆಲೆಯಲ್ಲಿ ಇಲ್ಲದೆ ಇರುವಂತಹ ದೈವದ ಊರುಗಳೇ ಇವತ್ತಿಗೆ ಇಲ್ವೇ ಇಲ್ವೇನೋ ಅಂತ ಅನ್ಸುತ್ತೆ ಕರ್ನಾಟಕದ ಮಟ್ಟಿಗಂತೂ. ಈ ಶಾಕ್ತ ಪಂಥ ಮಾತೃಮೂಲೀಯವಾದದ್ದು. ಹಾಗಾಗಿ ಇಲ್ಲಿಯ ದೇವರುಗಳೆಲ್ಲ ಅವ್ವ, ಅಕ್ಕ, ಅಮ್ಮ ಅನ್ನುವಂತಹ ವಾಚಕಗಳಿಂದನೇ ಆರಂಭ ಆಗತ್ತೆ. ಬಹುಶಃ ಯಾವ ಊರು ದೇವಿ ಇಲ್ಲದೆ ಇರುವ ಊರೇ ಇಲ್ಲ. ಗ್ರಾಮ ದೇವತೆಯ ತವರೂರು ನಮ್ಮ ಕರ್ನಾಟಕ. ಹಾಗಾಗಿ ಇಡೀ ಕರ್ನಾಟಕದಾದ್ಯಂತ ಶಾಕ್ತ ಪಂಥದ ಕುರುಹುಗಳು ನಮಗೆ ಯಥೇಚ್ಛವಾಗಿ ಸಿಗ್ತವೆ. ಈ ಶಾಕ್ತ ಪಂಥದ ಮೂಲ ತಾಯ್ತನ.
ಇಲ್ಲಿಯ ಪ್ರಧಾನವಾದಂತಹ ವಿಚಾರ ಏನಪ್ಪಾ ಅಂತಂದ್ರೆ ಸೃಷ್ಟಿ. ಈ ಸೃಷ್ಟಿಸುತ್ತಾ ಹೆಣ್ಕೊಂಡಂತಹ ಮಾತೃಮೂಲೀಯವಾದಂತಹ ಆರಾಧನೆಯೇ ಶಾಕ್ತ ಪಂಥದ ಬಹುದೊಡ್ಡ ಆಶಯ.
ಕರ್ನಾಟಕ ಸಂಘದ ಅಧ್ಯಕ್ಷರಾದ ಪ್ರೊಫೆಸರ್ ಜಯಪ್ರಕಾಶ್ ಗೌಡ ಮಾತನಾಡಿ, ಇಂದಿಗೂ ಸಹ ನಾವು ಪುರೋಹಿತಶಾಹಿ ವ್ಯವಸ್ಥೆಯನ್ನು ನಂಬುತ್ತಿದ್ದೇವೆ. ಬಹುತೇಕರಿಗೆ ನಾಥ ಪರಂಪರೆ ಗೊತ್ತಿಲ್ಲ, ಆದರೂ ಆಚರಣೆ ಮಾಡುತ್ತೇವೆ. ಯಾವುದೇ ಪರಂಪರೆ ಬಗ್ಗೆ ತಿಳಿದುಕೊಳ್ಳಬೇಕಾದ ಅವಶ್ಯಕತೆ ಇದೆ ಅಂತ ಹೇಳಿದ ಅವರು, 2 ದಿನಗಳ ಕಾಲ ನಡೆದ ಈ ಗೋಷ್ಠಿ ಅತ್ಯಂತ ಯಶಸ್ವಿಯಾಗಿ ನಡೆದಿರುವುದಕ್ಕೆ ಅಭಿನಂದನೆ ಸಲ್ಲಿಸಿದರು.
ಇಂದ ನಡೆದಂತಹ ಈ ಎಲ್ಲ ಶ್ರಮಣಧಾರೆಗಳ ಸಂಸ್ಕೃತಿ ಉತ್ಸವ ಇದೆಯಲ್ಲ, ಇದು ನನಗೇ ಹೊಸದು. ಕಳೆದ 50 ವರ್ಷಗಳಿಂದ ನಾನು ಯೋಚನೆ ಮಾಡ್ತಾ ಇದ್ದೇನೆ, ಯಾತಕ್ಕೆ ಅನ್ನುವಂಥ ಉತ್ತರಗಳನ್ನು ಇನ್ನೂ ಕೂಡ ಕಂಡುಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ. ನಮ್ಮ ಮೌಢ್ಯಗಳನ್ನು ನಮ್ಮಲ್ಲಿ ಬಿತ್ತಿರೋದ್ರಿಂದ, ನಮ್ಮ ಸಂಪ್ರದಾಯಗಳಿಗೆ ಬದ್ಧವಾಗಿರೋದ್ರಿಂದ ಈ ಥರದ ಪ್ರಯತ್ನಗಳು ವಿಫಲವಾಗ್ತಾ ಇರ್ತಕ್ಕಂಥದ್ದನ್ನು ಕಾಣ್ತೇವೆ.
ಕಾರ್ಯಕ್ರಮದಲ್ಲಿ ಮಾ ರಾಮಕೃಷ್ಣ, ಖಾತಾ ಚಿಕ್ಕಣ್ಣ, ದಂಡಪ್ಪ ಸೇರಿದಂತೆ ಅನೇಕ ವಾಗ್ಮಿಗಳು ಹಾಗೂ ಸಂಪನ್ಮೂಲ ವ್ಯಕ್ತಿಗಳು ಪಾಲ್ಗೊಂಡಿದ್ದರು.
ಭಾರತ ಸಂವಿಧಾನ ಸಮರ್ಪಣಾ ದಿನದ ಅಮೃತ ಮಹೋತ್ಸವದ ಅಂಗವಾಗಿ ಜಿಲ್ಲೆಯ ಪ್ರಗತಿಪರ ಸಂಘಟನೆಗಳ ಸಹಕಾರದೊಂದಿಗೆ ಪರಿವರ್ತನಾ ಗ್ರಾಮೀಣ ಮತ್ತು ನಗರ ಅಭಿವೃದ್ಧಿ ಸಂಸ್ಥೆಯ ವತಿಯಿಂದ ಸಂವಿಧಾನ ಮೆರವಣಿಗೆ ಮತ್ತು ಜಾಗೃತಿ ಕಾರ್ಯಕ್ರಮವನ್ನು ನವೆಂಬರ್ 26ರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಹಿರಿಯ ದಲಿತ ಮುಖಂಡರಾದ ಹುಲಿಕೆರೆ ಮಹದೇವು ತಿಳಿಸಿದರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಹುಲ್ಕೆರೆ ಮಹದೇವು ಅವರು, ನವೆಂಬರ್ 26ರ ಮಧ್ಯಾಹ್ನ 2 ಗಂಟೆಗೆ ಸಂವಿಧಾನದ ಬಗ್ಗೆ ಜಾಗೃತಿ ಮೂಡಿಸುವ ಸಲುವಾಗಿ ಮಂಡ್ಯ ನಗರದ ಸಿಲ್ವರ್ ಜುಬಿಲಿ ಪಾರ್ಕ್ನಿಂದ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆಯವರೆಗೆ ಮೆರವಣಿಗೆ ನಡೆಸಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಗೌರವ ಸಮರ್ಪಿಸಲಾಗುವುದು ಎಂದರು. ಸಂಜೆ 6 ಗಂಟೆಗೆ ವೇದಿಕೆ ಕಾರ್ಯಕ್ರಮ ನಡೆಯಲಿದ್ದು, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪಂಚಾಯತ್ ಸಿಇಒ ಶೇಖ್ ತನ್ವೀರ್ ಆಸಿಫ್, ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದು, ಮುಖ್ಯ ಭಾಷಣಕಾರರಾಗಿ ಅಕ್ಕ ಹಾಗೂ ಐಎಎಸ್ ಅಕಾಡೆಮಿಯ ಮುಖ್ಯಸ್ಥರಾದ ಡಾಕ್ಟರ್ ಶಿವಕುಮಾರ್ ಉಪಸ್ಥಿತರಿರುವರು ಎಂದು ಹೇಳಿದರು. ಸಂವಿಧಾನ ಅಮೃತ ಮಹೋತ್ಸವ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ನಾಗರಿಕರೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸುವಂತೆ ಅವರು ಮನವಿ ಮಾಡಿದರು.
ಪರಿವರ್ತನಾ ಸಂಸ್ಥೆ ಮತ್ತು ಇತರ ಪ್ರಗತಿಪರ ಸಂಘಟನೆಗಳ ವತಿಯಿಂದ ನವೆಂಬರ್ 26ನೇ ತಾರೀಕು ಮಂಗಳವಾರ ಮಂಡ್ಯ ನಗರದಲ್ಲಿ ಒಂದು ಸಾಂಸ್ಕೃತಿಕವಾದ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಪರಿವರ್ತನಾ ಸಂಸ್ಥೆ ಮತ್ತು ಇತರ ಪ್ರಗತಿಪರ ಸಂಘಟನೆಗಳ ವತಿಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಉಪನ್ಯಾಸ ಕಾರ್ಯಕ್ರಮಗಳು, ಒಟ್ಟಾರೆ ವೇದಿಕೆ ಕಾರ್ಯಕ್ರಮಗಳು ಇರ್ತವೆ. ಇದರಲ್ಲಿ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ಸಿಇಒ ಅವರು, ಇತರ ಎಲ್ಲ ಅಧಿಕಾರಿಗಳು ಕೂಡ ಭಾಗವಹಿಸ್ತಾರೆ. ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನ ಪ್ರೀತಿಯಿಂದ ಆತ್ಮೀಯವಾಗಿ ಪರಿವರ್ತನಾ ಸಂಸ್ಥೆ ಮತ್ತು ಇತರ ಎಲ್ಲ ಸಂಘಟನೆಗಳ ಪರವಾಗಿ ನಾನು ನಿಮಗೆ ಆಹ್ವಾನವನ್ನ ಕೊಡ್ತಾ ಇದ್ದೀನಿ.
ಗೋಷ್ಠಿಯಲ್ಲಿ ಮುಕುಂದ, ಶಿವರುದ್ರಯ್ಯ, ಕೃಷ್ಣ, ನರಸಿಂಹಮೂರ್ತಿ, ಆಟೋ ಚಾಲಕರ ಸಂಘದ ಗುರುಶಂಕರ್ ಹಾಜರಿದ್ದರು.
ಶ್ರೀರಂಗಪಟ್ಟಣ ತಾಲೂಕು ಅರಕೆರೆ ಗ್ರಾಮದ ಚನ್ನಕೇಶ್ವರ ಸಮುದಾಯ ಭವನದಲ್ಲಿ ಸರ್ವೋದಯ ಅಲಯನ್ಸ್ ಸಂಸ್ಥೆ ಅರಕೆರೆ ಗ್ರಾಮ ಪಂಚಾಯಿತಿ ಹಾಗೂ ವರ್ಧಮಾನ್ ನೇತ್ರಾಲಯ ಇವರ ಆಶ್ರಯದಲ್ಲಿ ಉಚಿತ ಕಣ್ಣಿನ ತಪಾಸಣಾ ಶಿಬಿರ ಯಶಸ್ವಿಯಾಗಿ ನಡೆಯಿತು.
ಶ್ರೀರಂಗಪಟ್ಟಣ ತಾಲೂಕು ಅರಕೆರೆ ಗ್ರಾಮದ ಚನ್ನಕೇಶ್ವರ ಸಮುದಾಯ ಭವನದಲ್ಲಿ ಸರ್ವೋದಯ ಅಲಯನ್ಸ್ ಸಂಸ್ಥೆ ಅರಕೆರೆ ಗ್ರಾಮ ಪಂಚಾಯತ್ ಅರಕೆರೆ ಹಾಗೂ ವರ್ಧಮಾನ್ ನೇತ್ರಾಲಯವರ ಸಹಯೋಗದಲ್ಲಿ ಉಚಿತ ಕಣ್ಣಿನ ತಪಾಸಣೆ ಶಿಬಿರ, ಉಚಿತ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ಶಿಬಿರ ಹಾಗೂ ನೇತ್ರದಾನ ನೋಂದಣಿ ಕಾರ್ಯಕ್ರಮವನ್ನು ಅಲಯನ್ಸ್ ಸಂಸ್ಥೆ ಜಿಲ್ಲೆಯ 268ರ ಜಿಲ್ಲಾ ರಾಜ್ಯಪಾಲರಾದ ಕೆಟಿ ಹನುಮಂತು ಉದ್ಘಾಟಿಸಿದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಕೆಟಿ ಹನುಮಂತು, ಕಣ್ಣು ಮನುಷ್ಯನ ಮುಖ್ಯವಾದ ಅಂಗ. ಕಣ್ಣಿಲ್ಲದಿದ್ದರೆ ಈ ಸುಂದರವಾದ ಪ್ರಪಂಚವನ್ನೇ ನೋಡಲು ಸಾಧ್ಯವಾಗುತ್ತಿರಲಿಲ್ಲ. ಕಣ್ಣಿಲ್ಲದಿದ್ದರೆ ಏನಾಗುತ್ತಿತ್ತು ಎಂಬುದನ್ನು ಊಹಿಸಿಕೊಳ್ಳುವುದು ಬಹಳ ಕಷ್ಟ. ಪ್ರಸ್ತುತ ಭಾರತದಲ್ಲಿ ಸುಮಾರು 25 ಲಕ್ಷ ಕುರುಡರಿದ್ದು, 2 ಕೋಟಿಗೂ ಹೆಚ್ಚು ಜನ ವಿವಿಧ ಕಣ್ಣಿನ ಸಮಸ್ಯೆಗಳಿಂದ ಬಳಲುತ್ತಿದ್ದಾರೆ ಎಂದರು.
ಬಹಳ ಮುಖ್ಯವಾಗಿ ಕಣ್ಣಿನ ಸಮಸ್ಯೆಗಳಿಗೆ ಏನಪ್ಪ ಕಾರಣ ಅಂತಂದ್ರೆ ಅತಿಯಾದ ಮೊಬೈಲ್ ಬಳಕೆ. ಅದು ಇತ್ತೀಚೆಗೆ ಲ್ಯಾಪ್ಟಾಪು, ಮೊಬೈಲು ದಿನನಿತ್ಯ ನೋಡ್ತಕ್ಕಂಥವ್ರಿಗೆ ಕಣ್ಣಿನ ಸಮಸ್ಯೆಗಳು ಕಾಡ್ತವೆ. ಮತ್ತು ಮಧುಮೇಹ, ಅನಿಯಂತ್ರಿತ ಮಧುಮೇಹ ಸರಿಯಾಗಿ ಕಂಟ್ರೋಲ್ ಮಾಡದೇ ಇರತಕ್ಕಂಥವ್ರಿಗೆ ಮತ್ತು BP ಹೆಚ್ಚಿರುವಂಥವ್ರಿಗೆ ಭಾಳಷ್ಟು ಕಣ್ಣಿನ ಸಮಸ್ಯೆಗಳು. ಆಮೇಲೆ ಪೌಷ್ಟಿಕಾಂಶದ ಆಹಾರದ ಕೊರತೆ, ಅದು ಕೂಡ ಕಣ್ಣಿನ ಸಮಸ್ಯೆಗಳಿಗೆ ಬಹಳ ಮುಖ್ಯವಾದಂಥ ಕಾರಣ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಆಹಾರ ಪದ್ಧತಿಯಲ್ಲಿ ಒಂದಷ್ಟು ಬದಲಾವಣೆ ಮಾಡಿಕೊಂಡು ಪೌಷ್ಟಿಕಾಂಶ ಆಹಾರವನ್ನು ತೆಗೆದುಕೊಳ್ಳುವಂಥ ಕೆಲಸ ಮಾಡಬೇಕು. ನಮ್ಮ
ಅಲಯನ್ಸ್ ಸಂಪುಟ ಕಾರ್ಯದರ್ಶಿ ಕೆಎಸ್ ಚಂದ್ರಶೇಖರ್ ಮಾತನಾಡಿ, ಗ್ರಾಮೀಣ ಭಾಗದಲ್ಲಿ ಈ ರೀತಿ ಶಿಬಿರಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕೆಂದು ಕರೆ ನೀಡಿದರು. ಸರ್ವೋದಯ ಅಲಯನ್ಸ್ ಸಂಸ್ಥೆಯ ಅಧ್ಯಕ್ಷರಾದ ಅನಿಲ್ ಬಾಬು ಎಆರ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ರು. ಈ ಸಂದರ್ಭದಲ್ಲಿ ಹಿರಿಯ ನೇತ್ರತಜ್ಞ ಅರುಣ್ ರವರು ತಪಾಸಣೆ ಮಾಡಿ ಸಲಹೆಗಳನ್ನು ನೀಡಿದರು. ಕಾರ್ಯಕ್ರಮದಲ್ಲಿ ನೇತ್ರ ಸಹಾಯಕರಾದ ಪವಿತ್ರ ಹಾಗೂ ವಿಷ್ಣು, ಅರಕೆರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಮಂಜುನಾಥ್, ಅಲಯನ್ಸ್ ಸಂಸ್ಥೆಯ ಚಂದ್ರಶೇಖರ್, ಚೆನ್ನೇಗೌಡ, ಸೋಮಶೇಖರ್, ಜಗದೀಶ್, ನಾಗೇಂದ್ರ, ಶಿವಶಂಕರ್, ಮೀನಾಕ್ಷಿ, ರಮೇಶ್, ಪುರುಷೋತ್ತಮ್, ಉಮಾಶಂಕರ್ ಮೊದಲಾದವರು ಭಾಗವಹಿಸಿದ್ದರು. 120ಕ್ಕೂ ಹೆಚ್ಚು ಜನರನ್ನು ತಪಾಸಣೆ ಮಾಡಿ 20 ಜನರನ್ನು ಉಚಿತ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆಗೆ ಆಯ್ಕೆ ಮಾಡಲಾಯಿತು. 15 ಜನರಿಗೆ ಉಚಿತವಾಗಿ ಕನ್ನಡಕಗಳನ್ನು ವಿತರಿಸಲಾಯಿತು.
ಮಂಡ್ಯ ಮೈಸೂರು ಹೆದ್ದಾರಿಯಲ್ಲಿರುವ ವಿಸಿ ಫೋರಂ ಗೇಟ್ ಬಳಿ ಕಾರು ಮತ್ತು ಮೋಟಾರ್ ಬೈಕ್ ನಡುವೆ ಮುಖಾಮುಖಿ ಡಿಕ್ಕಿ ಸಂಭವಿಸಿದ್ದು, ಮೋಟಾರ್ ಸವಾರ ಗಂಭೀರ ಸ್ಥಿತಿಯಲ್ಲಿ ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ.
ಮಂಡ್ಯ ಮೈಸೂರು ಹೆದ್ದಾರಿಯಲ್ಲಿರುವ ವಿಸಿ ಫಾರ್ಮ್ ಗೇಟ್ ಸಮೀಪದಲ್ಲಿ ಕಾರು ಹಾಗೂ ಮೋಟಾರ್ ಬೈಕ್ ನಡುವೆ ಅಪಘಾತ ಸಂಭವಿಸಿದೆ. ಅಪಘಾತದಲ್ಲಿ ಮೋಟಾರ್ ಸವಾರ ಮಂಡ್ಯದ ಮಿಮ್ಸ್ನಲ್ಲಿ ದಾಖಲಾಗಿದ್ದು, ಕಾರು ನುಜ್ಜುಗುಜ್ಜಾಗಿದೆ. ಪ್ರಕರಣ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ.
ಕೃಷಿ ವಿಶ್ವವಿದ್ಯಾನಿಲಯ ವಲಯ ಕೃಷಿ ಸಂಶೋಧನಾ ಕೇಂದ್ರ, ಕೃಷಿ ವಿಶ್ವವಿದ್ಯಾಲಯ ಮತ್ತು ಕೃಷಿ ವಿಜ್ಞಾನ ಕೇಂದ್ರಗಳ ಆಶ್ರಯದಲ್ಲಿ ಸಮೃದ್ಧ ಬಾಳ್ವೆಗೆ ಸಮಗ್ರ ಕೃಷಿ ಧ್ಯೇಯ ವಾಕ್ಯದೊಂದಿಗೆ ನವೆಂಬರ್ 26 ಮತ್ತು 27ರಂದು 2 ದಿನಗಳ ಕಾಲ ಹಮ್ಮಿಕೊಂಡಿರುವುದಾಗಿ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ಸಂಶೋಧನಾ ನಿರ್ದೇಶಕ ಡಾಕ್ಟರ್ ಶಿವರಾಮು ತಿಳಿಸಿದರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಡಾಕ್ಟರ್ ಎಚ್.ಎಸ್. ಶಿವರಾಮು ಅವರು, ಕೃಷಿ ಮೇಳದ ಉದ್ಘಾಟನಾ ಕಾರ್ಯಕ್ರಮವು ನವೆಂಬರ್ 26ರ ಬೆಳಗ್ಗೆ 9:30 ಗಂಟೆಗೆ ವಿಸಿ ಫಾರಂನ ವಲಯ ಕೃಷಿ ಸಂಶೋಧನಾ ಕೇಂದ್ರದ ಆವರಣದಲ್ಲಿ ಉದ್ಘಾಟನೆಗೊಳ್ಳಲಿದ್ದು, ಕೇಂದ್ರ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಘನ ಉಪಸ್ಥಿತಿಯಲ್ಲಿ ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಮತ್ತು ಕೃಷಿ ವಿಶ್ವವಿದ್ಯಾನಿಲಯದ ಸಹ ಕುಲಾಧಿಪತಿಗಳೂ ಆದ ಎನ್. ಚಲುವರಾಯಸ್ವಾಮಿ ಉದ್ಘಾಟಿಸುವರು ಎಂದರು. ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರ ಅಧ್ಯಕ್ಷತೆಯಲ್ಲಿ ನಡೆಯುವ ಕೃಷಿ ಮೇಳದಲ್ಲಿ ಶಾಸಕ ಎಬಿ ರಮೇಶ್ ಬಂಡಿಸಿದ್ದೇಗೌಡ ಗೌರವ ಉಪಸ್ಥಿತಿ ವಹಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಶಾಸಕರಾದ PM Narendra Swamy, P Ravikumar, KM Uday, HD Manju, Sharath Bachegowda, ವಿಧಾನ ಪರಿಷತ್ ಸದಸ್ಯರಾದ ಮಧು ಜಿ ಮಾದೇಗೌಡ, ದಿನೇಶ್ ಗೂಳಿಗೌಡ, ಕೆ ವಿವೇಕಾನಂದ, ಗಾಣದಾಳು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಂಬಿ ಕುಳ್ಳೇಗೌಡ, ಕೃಷಿ ವಿಶ್ವವಿದ್ಯಾನಿಲಯದ ಕುಲಪತಿ ಡಾಕ್ಟರ್ ಎಸ್.ವಿ. ಸುರೇಶ್ ಭಾಗವಹಿಸಲಿದ್ದು, ಕೃಷಿ ವಿಶ್ವವಿದ್ಯಾನಿಲಯದ ಹಲವು ಅಧಿಕಾರಿಗಳು ಭಾಗವಹಿಸಲಿದ್ದಾರೆ ಎಂದು ವಿವರಿಸಿದರು. ವಿಶೇಷ ಆಹ್ವಾನಿತರಾಗಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪಂಚಾಯತ್ ಸಿಇಒ ಶೇಖ್ ತನ್ವೀರ್ ಆಸೀಫ್, ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಿಂಡಿ ಭಾಗವಹಿಸಲಿದ್ದಾರೆ ಎಂದರು.
26, 27 ಪ್ರತ್ಯೇಕವಾಗಿ ನಮ್ಮ ಈ ಒಂದು ವಲಯ ಕೃಷಿ ಸಂಶೋಧನಾ ಕೇಂದ್ರ ವಲಯ ಬರುತ್ತಲ್ಲ, ಮಂಡ್ಯ, ಮೈಸೂರು, ಚಾಮರಾಜನಗರ ಏರಿಯಾ ಸ್ಥಳ ಆಧಾರಿತ ಕೃಷಿ ತಾಂತ್ರಿಕತೆಗಳ ಒಂದು ಪ್ರಾತ್ಯಕ್ಷಿಕೆಯನ್ನು ನಾವು ಕೃಷಿ ಮೇಳದ ರೂಪದಲ್ಲಿ ನಾವು ಆಚರಣೆ ಮಾಡ್ತಾಯಿದ್ದೀವಿ. ಇಲ್ಲಿ ಈ ಕೃಷಿ ಮೇಳವನ್ನು ಆಚರಣೆ ಮಾಡಬೇಕಾದ್ರೆ ಒಂದು ಧ್ಯೇಯವಾಕ್ಯದಲ್ಲಿ ಆಚರಣೆ ಮಾಡ್ತಾಯಿದ್ದೀವಿ. ಸಮೃದ್ಧ ಬಾಳ್ವೆಗೆ ಸಮಗ್ರ ಕೃಷಿ, ಇಲ್ಲಿನ ಧ್ಯೇಯವಾಕ್ಯ ಸಮೃದ್ಧ ಬಾಳ್ವೆಗೆ ಸಮಗ್ರ ಕೃಷಿ. ಸಮಗ್ರ ಕೃಷಿ ವಾರ್ಷಿಕ ಬೆಳೆಗಳ ಜೊತೆ ಜೊತೆಯಲ್ಲಿ ತೋಟಗಾರಿಕೆ ಬೆಳೆಗಳಷ್ಟೇ ಸಾಕಾಗಲ್ಲ. ರೈತನ ಸುಸ್ಥಿರತೆ ಕಾಪಾಡಬೇಕು ಅಂತಂದರೆ ಹೈನುಗಾರಿಕೆ, ಕೋಳಿ, ಮೀನುಗಾರಿಕೆ, ಹಂದಿ ಸಾಕಾಣಿಕೆ ಇವೆಲ್ಲವೂ ಸೇರಿದ್ರೆ ಈ ಹವಾಮಾನ ವೈಪರೀತ್ಯದಲ್ಲಿ ರೈತನು ಒಂಚೂರು ಸುಸ್ಥಿರತೆ ಕಾಣಬೇಕು ಅಂತಂದರೆ ಇವೆಲ್ಲವೂ ಸಹ ಬೇಕು ಅನ್ನೋ ಒಂದು ದೃಷ್ಟಿಕೋನದಲ್ಲಿ ಈ ಸಮೃದ್ಧ ಬಾಳ್ವೆಗೆ ಸಮಗ್ರ ಕೃಷಿ, ಸಮಗ್ರ ಕೃಷಿ ಅಂತಂದರೆ ಇವೆಲ್ಲವೂ ಸೇರಿಕೊಳ್ತವೆ. ಬರೀ ವಾರ್ಷಿಕ ಬೆಳೆಗಳು ಮಾತ್ರ ಅಲ್ಲ, ಬರೀ ಬಹುವಾರ್ಷಿಕ ತೋಟಗಾರಿಕೆ ಬೆಳೆಗಳು ಮಾತ್ರ ಅಲ್ಲ. ತನ್ನ ರೈತನ ಆದಾಯವನ್ನು ಸುಸ್ಥಿರವಾಗಿ ಬರೋ ಹಾಗೆ ಮಾಡ್ಕೋಬೇಕು ಅಂತಂದರೆ, ರೈತನ ಆದಾಯವನ್ನು ಸುಸ್ಥಿರವಾಗಿ ದ್ವಿಗುಣಗೊಳಿಸಬೇಕು ಅಂತಂದರೆ ಈ ಸಮಗ್ರ ಕೃಷಿ ಪದ್ಧತಿ ಬಹಳ ಬಹಳ ಮುಖ್ಯ. ಸೊ ಆ ಒಂದು ಧ್ಯೇಯ ವಾಕ್ಯದಲ್ಲಿ ಇದನ್ನು ನಾವು ಆಚರಣೆ ಮಾಡ್ತಾಯಿದ್ದೀವಿ.
ವಿಸಿ ಫಾರಂನ ವಲಯ ಕೃಷಿ ಸಂಶೋಧನಾ ಕೇಂದ್ರ ಸಹ ಸಂಶೋಧನಾ ನಿರ್ದೇಶಕ ಡಾಕ್ಟರ್ ಎನ್ ಶಿವಕುಮಾರ್ ಮಾತನಾಡಿ, ಕೃಷಿ ಮೇಳದಲ್ಲಿ ಶೇಕಡಾ 15ರಷ್ಟು ಪ್ರೋಟೀನ್ ಅಂಶವಿರುವ ಹಾಗೂ ಹಲವು ಆರೋಗ್ಯಕರ ಅನುಕೂಲತೆಗಳನ್ನು ಹೊಂದಿರುವ ನೂತನ ಬೆಳೆ ಹಡಲೆ ರಾಗಿ ಮತ್ತು ಮೂಲತಃ ಹಲಸಂದೆ ಜಾತಿಗೆ ಸೇರಿದ ಬಂಬಾರ ಗ್ರೌಂಡ್ನಟ್ ಎಂಬ ಬೆಳೆಯು ನೆಲದಲ್ಲೇ ಬೆಳೆಯುವಂತಾಗಿದ್ದು, ಹೃದಯ ಸಂಬಂಧಿತ ಆರೋಗ್ಯಕ್ಕೆ ಉತ್ತೇಜನ ನೀಡಲಿದೆ ಎಂದು ಮಾಹಿತಿ ನೀಡಿದರು.
ಬೆಳೆಗಳಿವು. ಇವನ್ನ ಹೊಸದಾಗಿ ನಾವೇನು ಪರಿಚಯ ಮಾಡ್ತಾ ಇದ್ದೀವಿ ಅಂತಂದರೆ, ಇವು ಆರೋಗ್ಯದ ದೃಷ್ಟಿಯಿಂದ ತುಂಬ ಉಪಯೋಗ ಆಗುವಂಥವು. ಮೊದಲನೇದಾಗಿ ಅಡಲೆ ರಾಗಿ ಅಥವಾ ಇಂಗ್ಲೀಷಲ್ಲಿ ಜಾಬ್ಸ್ ಟಿಯರ್ ಅಂತಾರೆ. ಟಿಯರ್ ಅದೇ ಕಣ್ಣೀರು. ಯಾಕಂದರೆ ಅದರದ್ದು ಕಾಳು ಏನಿದೆ ಅದು ರಾಗಿಗೆ ಹೋಲಿಕೆ ಆಗುವಂಥದ್ದು, ಬಟ್ ಕಾಳು ದಪ್ಪ ಇರ್ತದೆ. ಅದು ಪ್ರೋಟೀನ್ ಅಂಶ ಜಾಸ್ತಿ ಇದೆ. ನಮಗೆ ಭತ್ತ ರಾಗಿನಲ್ಲಿ ನಮಗೆ 6ರಿಂದ 8% ಪ್ರೋಟೀನ್ ಇದ್ದರೆ ಇದರಲ್ಲಿ 15% ಪ್ರೋಟೀನ್ ಇದೆ. ಆಮೇಲೆ ನಾರ್ತ್ ಈಸ್ಟಲ್ಲಿ ಇದನ್ನು ಬಹಳ ಮುಖ್ಯವಾಗಿ ಬೆಳೆದು ಅದನ್ನು ಗಂಜಿ ರೂಪದಲ್ಲಿ ಬಳಸ್ತಾರೆ. ಅದು ನಿಮಗೆ ಆಸ್ಟಿಯೋಪೊರೋಸಿಸ್ ಅಂದರೆ ಈಗ ಏನು ಮೂಳೆಯ ಸಾಂದ್ರತೆ ಕಡಿಮೆ ಆಗ್ತದಲ್ಲ, ಅದಕ್ಕೆ ಅದು ಬಹಳ ಉಪಯೋಗಿ ಔಷಧಿ ಥರ ಯೂಸ್ ಆಗುತ್ತೆ. ಪ್ರೋಟೀನ್ ಅಂಶ ಚೆನ್ನಾಗಿದೆ, ಮತ್ತು ರಕ್ತದ ಒತ್ತಡ ಇರೋರಿಗೆ ಉಪಯೋಗ ಆಗ್ತದೆ, ಸಕ್ಕರೆ ಕಾಯಿಲೆ ಇರುವವ್ರಿಗೆ ಉಪಯೋಗ ಆಗ್ತದೆ. ಮುಖ್ಯವಾಗಿ ಆಸ್ಟಿಯೋಪೊರೋಸಿಸ್ ಇರುವಂಥವ್ರಿಗೆ ಇದು ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಅಡಲೆ ರಾಗಿ. ಇನ್ನೊಂದು ಬಂಬಾರ ಗ್ರೌಂಡ್ನಟ್ ಅಂತ ಹೇಳೋಂಥದ್ದು ಏನಿದೆ ಬೆಳೆ, ಇದು ಮೂಲತಃ ಇದು ನಮ್ಮ ತಡ್ನಿ ಬೆಳೆಗೆ ಸೇರಿದ್ದು. ಇದು ಅಲಸಂದೆ ಏನು ಹೇಳ್ತೀವಲ್ಲ ಆ ಜಾತಿಗೆ ಸೇರಿದ್ದು. ಆದರೆ ವಿಶೇಷ ಏನು ಅಂತಂದರೆ ಇದು ನೆಲಗಡಲೆ ಥರ ಕಾಯಿನ ನೆಲದಲ್ಲಿ ಬಿಡುತ್ತೆ, ಇದು ವಿಶೇಷ. ಇದರಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಇದು ಬಹಳ ಉಪಯೋಗ ಆಗ್ತದೆ. ಯಾಕಂದರೆ ಇದರಲ್ಲಿ ನಾವು ಸೋಡಿಯಮ್ಮು ಮತ್ತು ಪೊಟ್ಯಾಷಿಯಮ್ದು ಬ್ಯಾಲೆನ್ಸ್ ಏನಿದೆ ಅದು ಬಹಳ ಮುಖ್ಯ. ಸೋಡಿಯಂ ಜಾಸ್ತಿ ಆದಷ್ಟು ಕೂಡ ಹೃದಯ ಕಾಯಿಲೆಯವ್ರಿಗೆ ಪ್ರಾಬ್ಲಮ್ ಅದು. ಇದರಲ್ಲಿ ಪೊಟ್ಯಾಷ್ ಅಂಶ ಜಾಸ್ತಿ ಇರೋದ್ರಿಂದ ಇದು ಹೃದಯದ ಕಾಯಿಲೆ ಇರುವಂಥವ್ರಿಗೆ ಇದು ಬೆಳೆ ಬಹಳ ಉಪಯೋಗ ಆಗ್ತದೆ. ಇವೆರಡು ಹೊಸ ಬೆಳೆಗಳನ್ನು ನಾವು ಈ ವರ್ಷ ರೈತರಿಗೆ ನಾವು ನಾವು ತೋರಿಸ್ಕೊಡ್ತಾ ಇದ್ದೀವಿ. ಮತ್ತು ಅದ್ರ ಬೆಳೆ ಜೊತೆಗೆ ಅದನ್ನು ಬಳಸೋ ವಿಧಾನವನ್ನು ಕೂಡ ನಾವು ಅಲ್ಲಿ ಮಾಡಿ ತೋರಿಸ್ಕೊಡ್ತೇವೆ.
ಗೋಷ್ಠಿಯಲ್ಲಿ ವಿಸ್ತರಣಾ ನಿರ್ದೇಶಕ ಡಾಕ್ಟರ್ YN Shivalingaiah, VC form ಕೃಷಿ ವಿಜ್ಞಾನ ಕೇಂದ್ರದ ಹಿರಿಯ ವಿಜ್ಞಾನಿ ಹಾಗೂ ಮುಖ್ಯಸ್ಥೆ ಡಾಕ್ಟರ್ ಕಮಲಾಬಾಯಿ ಕೂಡಗಿ, ಸಹ ವಿಸ್ತರಣಾ ನಿರ್ದೇಶಕ ಡಾಕ್ಟರ್ AD Ranganath ಇದ್ದರು.
ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘದ ಬೆಸಗರಹಳ್ಳಿ ವೃತ್ತ ಘಟಕದ ವತಿಯಿಂದ ಮದ್ದೂರು ತಾಲೂಕಿನ ಬೆಸಗರಹಳ್ಳಿ ಗ್ರಾಮದಲ್ಲಿ ಮದ್ದೂರು ಕೊಪ್ಪ ಮಾರ್ಗದ ರಸ್ತೆ ಸಂಚಾರ ತಡೆದು ಪ್ರತಿಭಟನೆ ನಡೆಸಲಾಯಿತು.
ಅಮರರಾಗಲಿ, ಅಮರರಾಗಲಿ ಕರ್ನಾಟಕ ರಾಜ್ಯ ರೈತ ರೈತ ಹುತಾತ್ಮರಿಗೆ, ಪೊಲೀಸರ ಗುಂಡೇಟಿಗೆ ಬಲಿಯಾದ ರೈತ ಹುತಾತ್ಮರಿಗೆ, ಪೊಲೀಸರ ಗುಂಡೇಟಿಗೆ ಬಲಿಯಾದ ರೈತ ಹುತಾತ್ಮರಿಗೆ ಅಮರರಾಗಲಿ, ಅಮರರಾಗಲಿ.
ರೈತ ಸಂಘದ ಮುಖಂಡ ಪ್ರಭುಲಿಂಗು ಮಾತನಾಡಿ, 1982ರಲ್ಲಿ ರಾಜ್ಯಾದ್ಯಂತ ನಡೆದ ರೈತರ ಚಳುವಳಿಯಲ್ಲಿ ತಾಲೂಕಿನ ಗೆಜ್ಜಲಗೆರೆ ಗ್ರಾಮದ ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ ನಡೆದ ರೈತ ಹೋರಾಟವನ್ನು ಹತ್ತಿಕ್ಕುವ ಸಲುವಾಗಿ ನಡೆದ ಗೋಲಿಬಾರ್ನಲ್ಲಿ ಗೆಜ್ಜಲಗೆರೆ ಗ್ರಾಮದ ಸಿದ್ದಪ್ಪ, ವಳಗೆರೆಹಳ್ಳಿ ಗ್ರಾಮದ ನಾಥಪ್ಪ ಅವರು ಗುಂಡೇಟಿಗೆ ಬಲಿಯಾಗಿ 42 ವರ್ಷ ಕಳೆದಿದೆ. ಅವರ ಪುಣ್ಯಸ್ಮರಣೆ ಮತ್ತು ರೈತ ಚೈತನ್ಯ ಶಕ್ತಿಗಳಾಗಿದ್ದ ದಿವಂಗತ professor MD Nanjundaswamy, ND Sundaresh, HS Rudrappa, KS Puttannaiah, V Ashok ಹಾಗೂ ಕೋಣಸಾಲೆ ನರಸರಾಜು ಇವರ ಸವಿನೆನಪಿಗಾಗಿ ಈ ಹೋರಾಟ ನಡೆಸಲಾಗುತ್ತಿದೆ ಎಂದರು. ರೈತ ಸಂಘದ ಮುಖಂಡ ಕೀಳಘಟ್ಟ ನಂಜುಂಡಯ್ಯ ಮಾತನಾಡಿ, ರಾಜ್ಯಾದ್ಯಂತ ರೈತರಿಗೆ ಆತಂಕ ಉಂಟು ಮಾಡಿರುವ ರೈತರ ಜಮೀನುಗಳು ಆರ್ಟಿಸಿಯಲ್ಲಿ ವಕ್ಫ್ ಮಂಡಳಿ ಎಂದು ನಮೂದಾಗುತ್ತಿರುವುದನ್ನು ಅಧಿಕೃತವಾಗಿ ನಿಲ್ಲಿಸಬೇಕು, ಈಗಾಗಲೇ ಆಗಿರುವುದನ್ನು ರದ್ದುಪಡಿಸಬೇಕು, ಭತ್ತದ ಕೊಯ್ಲು ಪ್ರಾರಂಭವಾಗಿರುವುದರಿಂದ ಈ ಕೂಡಲೇ ಖರೀದಿ ಕೇಂದ್ರಗಳನ್ನು ಕೂಡಲೇ ತೆರೆಯಬೇಕು ಎಂದರು.
ತಾಲೂಕು ಕಚೇರಿ, ನಾಡ ಕಚೇರಿಗಳಲ್ಲಿ ಸಾರ್ವಜನಿಕರ ಕೆಲಸ ಕಾರ್ಯಗಳು ತುಂಬಾ ವಿಳಂಬ ಆಗ್ತಾ ಇದೆ. ಆ ಕಾರಣ ಸರ್ವೆ, ಹದ್ದುಬಸ್ತು, ಕೋಡಿ ಕೆಲಸಗಳು ವರ್ಷಗಟ್ಟಲೆ ಹಿಡಿತಾವೆ. ಆ ಕಾರಣ ಮತ್ತೆ ಭದ್ರತಾ ಪಿಂಚಣಿಗಳ ಸೇವೆಯಲ್ಲಿ ವಿಳಂಬ ಆಗ್ತಾ ಇದೆ. ತಾವು ಅದನ್ನ ದಯಮಾಡಿ ಎಲ್ರಿಗೂ ತಾಲೂಕು ಸರಿಯಾಗಿ ಟೈಮ್ ಸರಿಯಾಗಿ ಕೊಡುವಂತ ವ್ಯವಸ್ಥೆ ಆಗಬೇಕು.
ಗ್ರೇಡ್ 2 ತಹಶೀಲ್ದಾರ್ ಸೋಮಶೇಖರ್ ಅವರಿಗೆ ಈ ಸಂದರ್ಭದಲ್ಲಿ ಮನವಿ ಪತ್ರ ಸಲ್ಲಿಸಲಾಯಿತು.
ಹೋರಾಟಕ್ಕೆ ಹುತಾತ್ಮರಾದ ರೈತ ಸಂಘದವರಿಗೆ, ಕನ್ನಡ ರೈತ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ರೈತ ಹೋರಾಟಕ್ಕೆ.
ಈ ಸಂದರ್ಭದಲ್ಲಿ ಬೆಸಗರಹಳ್ಳಿ ವೃತ್ತ ಘಟಕದ ಅಧ್ಯಕ್ಷ ಪಣ್ಣೆದೊಡ್ಡಿ ವೆಂಕಟೇಶ್, ರಾಮಕೃಷ್ಣಯ್ಯ, ವೆಂಕಟಾಚಲಯ್ಯ, ಶಿವರಾಮು, ಚನ್ನಪ್ಪ, ರಾಜೇಶ್, ಲೋಕೇಶ್, ಮಧು, ಜಯರಾಮು, ಮಂಜೇಶ್ ಗೌಡ್ರು, ಪ್ರಭುಲಿಂಗು, ಪ್ರಕಾಶ್, ಕೀಳಘಟ್ಟ ನಂಜುಂಡಯ್ಯ ಇನ್ನಿತರರು ಹಾಜರಿದ್ದರು.
ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಜನವಿರೋಧಿ ನೀತಿಯನ್ನ ಖಂಡಿಸಿ ಹಾಗೂ ಹಲವು ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ರೈತ, ಕಾರ್ಮಿಕ, ಮಹಿಳಾ, ದಲಿತ ಮತ್ತು ಕೂಲಿಕಾರರ ಸಮನ್ವಯ ಸಮಿತಿ ವತಿಯಿಂದ ನವೆಂಬರ್ 26ರ ಬೆಳಗ್ಗೆ 11 ಗಂಟೆಗೆ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿರುವುದಾಗಿ ಜನವಾದಿ ಮಹಿಳಾ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ದೇವಿ ತಿಳಿಸಿದರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ದೇವಿ ಅವರು, ಕೇಂದ್ರ ಸರ್ಕಾರ ಕಾರ್ಪೊರೇಟ್ ಕಂಪನಿಗಳ ಜೊತೆ ಕೈ ಜೋಡಿಸಿ ಸಾರ್ವಜನಿಕವಾಗಿ ನೀಡಲಾದ ಹಕ್ಕುಗಳಾದ ನಮ್ಮ ಭೂಮಿ ನಮ್ಮ ಹಕ್ಕು, ಬಗರ್ ಹುಕುಂ ಸಾಗುವಳಿ ಸೇರಿದಂತೆ ಹಲವು ವಿಷಯವಾಗಿ ಬಡವ, ರೈತ, ಕೂಲಿ ಕಾರ್ಮಿಕ, ದಲಿತ ಹಾಗೂ ಮಹಿಳೆಯರಿಗೆ ಅನ್ಯಾಯವೆಸಗಲು ಮುಂದಾಗಿದೆ ಎಂದು ದೂರಿದರು. ಕೇಂದ್ರ ಸರ್ಕಾರದ ಭೂ ಸುಧಾರಣಾ ಕಾಯ್ದೆ, ಎಪಿಎಂಸಿ ಕಾಯ್ದೆ ತಿದ್ದುಪಡಿ ಸೇರಿದಂತೆ ರೈತರ ಬೆಳೆಗೆ ವೈಜ್ಞಾನಿಕ ಬೆಲೆ ನಿಗದಿ, ಬಗರ್ ಹುಕುಂ ಸರ್ಕಾರಿ ಜಾಗದಲ್ಲಿ ಮನೆ ನಿರ್ಮಿಸಿಕೊಂಡ ಬಡವರಿಗೆ ಜಮೀನು ಸಕ್ರಮಗೊಳಿಸುವುದು, ನರೇಗಾ ಯೋಜನೆಯಡಿ 200 ದಿನಗಳ ಕೆಲಸ ಹಾಗೂ 600 ರುಗಳ ಕೂಲಿ ಮತ್ತಿತರ ಬೇಡಿಕೆಗಳನ್ನು ಈಡೇರಿಸುವಂತೆ ರಾಜ್ಯ ಸರ್ಕಾರವನ್ನು ಗಡುವು ನೀಡಿ ಎಚ್ಚರಿಸಲಾಗುವುದು ಎಂದು ಹೇಳಿದರು. ಈ ಎಲ್ಲ ವಿಚಾರಗಳನ್ನು ಮುಂದಿಟ್ಟುಕೊಂಡು ಸಂಯುಕ್ತ ಕಿಸಾನ್ ಮೋರ್ಚಾ, ಜೆಎಸ್ಟಿಯು ಹಾಗೂ ಇತರೆ ದುಡಿಯುವ ವರ್ಗದ ಸಂಘಟನೆಗಳು ದೇಶದ 500 ಜಿಲ್ಲೆಗಳಲ್ಲಿ ಎಚ್ಚರಿಕಾ ರ್ಯಾಲಿ ನಡೆಸಲು ಕರೆ ನೀಡಿದ್ದು, ಜಿಲ್ಲೆಯಲ್ಲಿಯೂ ಸಹ ನವೆಂಬರ್ 26ರಂದು ಎಚ್ಚರಿಕಾ ಪ್ರತಿಭಟನಾ ರ್ಯಾಲಿ ನಡೆಸಲಾಗುವುದು ಎಂದರು.
ಈಡೇರಿಸಬೇಕು ಅನ್ನುವಂತ ಹಲವಾರು ಬೇಡಿಕೆಗಳನ್ನು ಕೊಟ್ಟಿದ್ವು. ಅದೇ ಸಾಕಷ್ಟು ರೈತರನ್ನ, ಕಾರ್ಮಿಕರನ್ನ ಮಾತುಕತೆಗೆ ಕರಿತೀವಿ ಅಂತೇಳಿ ರಾಜ್ಯ ಸರ್ಕಾರ ಹೇಳಿ ಮಾತುಕತೆ ಕರೆದು ಒಂದು ಕನಿಷ್ಠ ಪಕ್ಷ ಅದನ್ನ ಇತ್ಯರ್ಥ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಮತ್ತೆ ಇವತ್ತು ಇಡೀ ರಾಜ್ಯದಲ್ಲಿ, ಇಡೀ ದೇಶದೊಳಗಡೆ ಸುಮಾರು 30-40 ವರ್ಷಗಳಿಂದ ನಾವು ನಿವೇಶನ ಬೇಕು, ನಮ್ಗೆ ಹಕ್ಕುಪತ್ರ ಬೇಕು, ಬಗರುಕುಂ ಸಾಗುವಳಿದಾರರಿಗೆ ನಮ್ಗೆ ಸಾಗುವಳಿ ಕೊಡಿ ಅಂತೇಳಿ ಹೋರಾಟಗಳನ್ನ ಒಂದ್ ಕಡೆ ನಡೆಸ್ತಾನೆ ಇದ್ದಾರೆ. ಸಾಕಷ್ಟು ಕಡೆ ಭೂಮಿನೇ ಇಲ್ದಿರತಕ್ಕಂಥ ಪರಿಸ್ಥಿತಿ ಉದ್ಭವ ಆಗಿದೆ. ಇಂತಹ ಸಂದರ್ಭದಲ್ಲಿ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಈ ದೇಶದ ಕಾರ್ಪೊರೇಟ್ ಕುಲಗಳಿಗೆ ಕೃಷಿಯನ್ನ ಒತ್ತೆ ಇಡ್ಲಿಕ್ಕೆ ಹೊರಟಿದ್ದಾರೆ. ಮತ್ತೆ ಇವತ್ತು 26ನೇ ತಾರೀಕು ರೈತರಿಗೆ ದ್ರೋಹ ಮಗದಂತ ನರೇಂದ್ರ ಮೋದಿ ಸರ್ಕಾರದ ವಿರುದ್ಧ ಧ್ವನಿ ಎತ್ತಾ ಇದ್ದೀವಿ. ರಾಜ್ಯದಲ್ಲಿ ಇವತ್ತೇನು ನಮ್ಮ ರಾಜ್ಯ ಸರ್ಕಾರಕ್ಕೆ ಹಲವಾರು ಬೇಡಿಕೆಗಳನ್ನು ಕೊಟ್ಟಿದ್ವು, ಆ ಬೇಡಿಕೆಗಳನ್ನ ಕನಿಷ್ಠ 3 ತಿಂಗಳೊಳಗಡೆ ಕರೆದು ಇತ್ಯರ್ಥ ಮಾಡ್ಲಿಲ್ಲ ಅಂತಂದ್ರೆ ರಾಜ್ಯ ಮತ್ತು ಕೇಂದ್ರ ಮಟ್ಟದಲ್ಲಿ ಒಂದು ರೈತರು, ಕಾರ್ಮಿಕರು, ಮಹಿಳೆಯರು, ದಲಿತರು, ವಿದ್ಯಾರ್ಥಿ, ಯುವಜನರು ದೊಡ್ಡ ಮಟ್ಟದ ಮುತ್ತಿಗೆಯನ್ನ ಹಾಕ್ಬೇಕಾಗುತ್ತೆ ಅಂತೇಳಿ ಎಚ್ಚರಿಕೆಯನ್ನ ನಾವು ಕೊಡೋದ್ರ ಮುಖಾಂತರ ಆ ಕರ್ನಾಟಕದಲ್ಲಿ ಸಂಯುಕ್ತ ಹೋರಾಟ ಕರ್ನಾಟಕದ ನೇತೃತ್ವದಲ್ಲಿ ಇವತ್ತು ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ 26ನೇ ತಾರೀಕು ಪ್ರತಿಭಟನೆ ಮಾಡೋದ್ರ ಮುಖಾಂತರ ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂತ ಕೆಲಸಗಳನ್ನ ಮಾಡ್ತಾ ಇದ್ದೀವಿ.
ಗೋಷ್ಠಿಯಲ್ಲಿ ರೈತ ಸಂಘದ ಎಎಲ್ ಕೆಂಪುಗೌಡ, ಸಿಐಟಿಯು ಪ್ರಧಾನ ಕಾರ್ಯದರ್ಶಿ ಸಿ ಕುಮಾರ್, ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಸಂಚಾಲಕ ಭರತ್ರಾಜ್, ಜನವಾದಿ ಮಹಿಳಾ ಸಂಘಟನೆಯ ಜಿಲ್ಲಾ ಕಾರ್ಯದರ್ಶಿ ಸುಶೀಲಾ, ಕೃಷಿ ಕೂಲಿಕಾರರ ಸಂಘದ ಜಿಲ್ಲಾಧ್ಯಕ್ಷ ಶಿವಮಲ್ಲು, ಜನಶಕ್ತಿಯ ಸಿದ್ದರಾಜು ಇದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಗೋರು ಚನ್ನಬಸಪ್ಪರಿಗೆ ಮಂಡ್ಯ ಜಿಲ್ಲಾಡಳಿತದಿಂದ ಪ್ರೀತಿಯ ಆಹ್ವಾನ. ಸಕ್ಕರೆ ನಾಡಿನ ನುಡಿ ಜಾತ್ರೆಗೆ ಆಮಂತ್ರಣ. ಡಾಕ್ಟರ್ ಮಹೇಶ್ ಜೋಶಿ, ಡಾಕ್ಟರ್ ಕುಮಾರ್ ನೇತೃತ್ವ. ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಭರ್ಜರಿ ಜಯ. ಮಂಡ್ಯ ಮದ್ದೂರಿನಲ್ಲಿ ಸಂಭ್ರಮಾಚರಣೆ, ಪಟಾಕಿ ಸಿಡಿಸಿ ಕಾರ್ಯಕರ್ತರಿಂದ ಹರ್ಷೋದ್ಗಾರ. 2 ದಿನಗಳ ಶ್ರಮಣಧಾರ ಸಂಸ್ಕೃತಿ ಉತ್ಸವಕ್ಕೆ ತೆರೆ. ಮೇಳೈಸಿದ ತತ್ವಪದಕಾರರ ಸಮಾಗಮ. ಕಾರ್ಯಕ್ರಮಕ್ಕೆ ಕಳೆತಂದ ವೈವಿಧ್ಯಮಯ ಗೋಷ್ಠಿಗಳು. ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಒತ್ತಾಯ. ಮದ್ದೂರಿನಲ್ಲಿ ರಸ್ತೆ ತಡೆ ನಡೆಸಿ ಆಕ್ರೋಶ. ರಾಜ್ಯ ಸರ್ಕಾರದ ಧೋರಣೆಗೆ ಖಂಡನೆ.
ಅರಕೆರೆಯಲ್ಲಿ ಯಶಸ್ವಿಯಾಗಿ ನಡೆದ ಉಚಿತ ನೇತ್ರ ತಪಾಸಣಾ ಶಿಬಿರ. ಕಣ್ಣಿನ ಆರೈಕೆ ಬಗ್ಗೆ ಕಾಳಜಿ ವಹಿಸಲು ಕೆಟಿ ಹನುಮಂತು ಸಲಹೆ. ಸರ್ವೋದಯ ಅಲಯನ್ಸ್ ಸಂಸ್ಥೆ ಆಯೋಜನೆ. ಇದಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ಇದು ನಮ್ಮ Swarna TV, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.